ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ಕನ್ನಡಿಗರೇ, ಪ್ರಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತೊಂದು ಭಾಳ ಅದ್ಭುತವಾದ ವಿಚಾರ, ಪೂರ್ತಿ ಕೇಳಿ ನಿಮ್ಮ ಮನಸ್ಸಿಗೆ ತಿಳಿಸಿ. ಯಾಕಂದರೆ ಇವತ್ತು ಎಲ್ಲ ಸಾಮಾನ್ಯ ನಾಗರಿಕರ ಮೇಲೆ ಯಾವ್ಯಾವ ರೀತಿ ದಬ್ಬಾಳಿಕೆ ನಡೆಯುತ್ತೋ ಅದೇ ರೀತಿ ನಮ್ಮ ಚಾಲಕರು ಮತ್ತು ನಿರ್ವಾಹಕರ ಮೇಲೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಡಿಪೋಗಳಲ್ಲಿ. ಕೆಲವು ಡಿಪೋಗಳಲ್ಲಿ ಯಾವ್ಯಾವ ರೀತಿ ಹಿಂಸೆ ಕೊಡ್ತಾ ಇದ್ದಾರೆ ಅದನ್ನು ಡೈ ದಯವಿಟ್ಟು ಎಳೆ ಎಳೆಯಾಗಿ ಹೇಳ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಯಾಕಂದರೆ ಇಪ್ಪತ್ತ್ನಾಲ್ಕು ಗಂಟೆ ಬಿ ಎಮ್ ಟಿ ಸಿ ಆಗಿರ್ಬೋದು, K S R T C ಆಗಿರ್ಬೋದು, ನಮಗೋಸ್ಕರ, ಜನಗಳಿಗೋಸ್ಕರ, ಸಾರ್ವಜನಿಕರಿಗೋಸ್ಕರ ಅವರು ಇಪ್ಪತ್ತ್ನಾಲ್ಕು ಗಂಟೆ ಒಂಥರ ಕತ್ತೆಗಳು ಥರ ದುಡಿತಾ ಇದ್ದಾರೆ. ಅವರಿಗೆ ಇವತ್ತು ಗೌರವ ಇಲ್ಲ, ಸರಿಯಾದ ರೀತಿಲಿ ನಡೆಸ್ಕೊತಾ ಇಲ್ಲ ಕೆಲವು ಡಿಪೋದಲ್ಲಿ ಮ್ಯಾನೇಜರ್ಗಳು. ಇವತ್ತು ನೋಡಿ, ಕೆಲವು ಮೊದಲಾಗಿ ಬಿ ಎಮ್ ಟಿ ಸಿ ಏನು ಡಿಪೋಗಳಲ್ಲಿ ಇವತ್ತು ಮಹಿಳಾ ಅಧಿಕಾರಿಗಳು ಮತ್ತು ಪುರುಷ ಅಧಿಕಾರಿಗಳು ಸೇರ್ಕೊಂಡಿರ್ತಾರೆ. ಇವರು ಏನು ಮಾಡ್ತಾರೆ, ಅಲ್ಲಿ ಕೆಲವ್ರ ಹತ್ರ ಎಂಜಲ್ ಕಾಸು ಕೊಟ್ಟು ಕೊಟ್ಟು ಇವರು ಪರ್ಮನೆಂಟಾಗಿ ಅಲ್ಲಲ್ಲೇ ಉಳ್ಕೊಂಡಿರ್ತಾರೆ. ಕೆಲವು ಡಿಪೋಗಳಲ್ಲಿ ಏಳೇಳು ವರ್ಷ ಆದರೂ ಕೂಡ ಅವ್ರನ್ನ ಟ್ರಾನ್ಸ್ಫರ್ ಮಾಡಿಲ್ಲ. ಅದೇ ಡ್ರೈವರ್ನ ಒಂದೊಂದು ವರ್ಷಕ್ಕೂ ಕೂಡ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ಅವ್ರಿಗೆ ಇಷ್ಟ ಬಂದಂಗೆ ಟ್ರಾನ್ಸ್ಫರ್ ಮಾಡ್ಕೊತಾರೆ. ಇವತ್ತು ಈ ಅಧಿಕಾರಿಗಳನ್ನು ಏಳು ಏಳು ವರ್ಷ ಆದರೂ ಕೂಡ ಟ್ರಾನ್ಸ್ಫರ್ ಮಾಡಿಲ್ಲ, ಅಲ್ಲೇ ಇಟ್ಕೊಂಡವ್ರೆ. ಯಾಕಂದರೆ ಅವ್ರ ಕಡೆಯಿಂದ ಹೋಗ್ತಾ ಇರುತ್ತೆ. ಇವ್ರಿಗೆ ಹೆಂಗೆ ಬರುತ್ತೆ ಅಂದರೆ, ಈಗ ಡ್ರೈವರ್ಗಳಿಗೆ ಯಾವ ರೀತಿ ಹಿಂಸೆ ಕೊಡ್ತಾರಂದರೆ ನೋಡಿ, ಫಸ್ಟ್ ಒಂದು ವಿಚಾರ ಹೇಳ್ಬಿಡ್ತೀನಿ. ಇವರು ಮಹಿಳಾ ಅಧಿಕಾರಿಗಳು ಮತ್ತು ಪುರುಷ ಅಧಿಕಾರಿಗಳು ಇಬ್ಬರು ಕುಸುಕು ಲವ್ ಲವ್ ಮಾಡ್ತಾರೆ. ಲವ್ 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 ಆಗುತ್ತೆ ಇವರಿಗೆಲ್ಲ. ಲವ್ ಆಗಿ ಇವರು ಲವ್ವಿ ಡವ್ವಿ ಮಾಡ್ಕೊಂಡು ಪಾಪ ಆ ನಿರ್ವಾಹಕರಿಗೆ ಮತ್ತು ಚಾಲಕರಿಗೆ ಕೊಡಬಾರ್ದು ಹಿಂಸೆಗಳನ್ನು ಕೊಡ್ತಾ ಇದ್ದಾರೆ. ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಯಾರ್ಯಾರು ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದೀರಿ, ಈಗ ಅವ್ರ ಹೆಸರು ಹೇಳಲ್ಲ, ಆ ಡಿಪೋ ಹೆಸರು ಹೇಳಲ್ಲ. ನೀವೇನಾರು ಬದಲಾವಣೆ ಆಗಲಿಲ್ಲ ಅಂದರೆ ಬದಲಾವಣೆ ಆಗಲಿಲ್ಲ ಅಂದರೆ ಎಚ್ಚರ ವಹಿಸ್ಕೊಳ್ಳಿಲ್ಲ ಅಂದರೆ ನಿಮ್ಮ ಫೋಟೋಗಳು ಸಮೇತ, ನಿಮ್ಮ ವಿಡಿಯೋಗಳು ಸಮೇತ ಎಚ್ಚರಕ್ಕೆ ಅರ್ಥ ಮಾಡ್ಕೊಳ್ಳಿ. ಡಿಪೋದಲ್ಲಿ ಇರ್ತೀರಲ್ಲ ನೀವ್ಯಾರು ಮ್ಯಾನೇಜರ್ಗಳು, ಅವ್ರು ಏನೋ ಹೇಳಿದ್ರು ಇಂಗ್ಲೀಷಲ್ಲಿ, ಅದು ಗೊತ್ತಾಗಲಿಲ್ಲ, ಸಿ ಎಮ್ ಸಿನೋ ಏನೋ ಅಂತಾರೆ. ಡಿಪೋದಲ್ಲಿ ಮೇನ್ ಮುಖ್ಯಸ್ಥರು ಇರ್ತಾರಲ್ಲ, ಹೆಣ್ಮಕ್ಳಾಗಿರ್ಬೋದು ಗಂಡಸರಾಗಿರ್ಬೋದು, ನೀವು ಅಧಿಕಾರಿಗಳು, ಮೇಲಧಿಕಾರಿಗಳು, ಈ ಡ್ರೈವರ್ ಕಂಡಕ್ಟರ್ಗೆ ನೀವು ಮೇಲಿರ್ತೀರಲ್ಲ, ನೀವೇನಾದ್ರು ಬದಲಾವಣೆ ಆಗಲಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ, ಡ್ರೈವರ್ಗೂ ಕಂಡಕ್ಟರ್ಗೂ ಇದೇ ಥರ ಹಿಂಸೆ ಕೊಡ್ತಾ ಇದ್ದರೆ ನಿಮ್ಮ ಫೋಟೋಗಳು ಸಮೇತ, ಆಮೇಲೆ ನೀವು ಯಾವ್ಯಾವ ಡ್ರೈವರ್ನ ಎಷ್ಟೆಷ್ಟು ದುಡ್ಡು ಕೇಳಿದಿರಿ ಅವ್ರು ರಜೆ ಹಾಕೋದಕ್ಕೆ, ರಜೆ ಕೊಡೋದಕ್ಕೆ, ಆ ಎಲ್ಲ ಪ್ರತಿಯೊಂದು ಮಾಹಿತಿನ ಮುಂದಿನ ವಿಡಿಯೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀನಿ. ನಿಮ್ಮನ್ನೇನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ, ನಿಮ್ಮಿಂದ ನಾನು ಏನೂ ಕೇಳ್ತಾ ಇಲ್ಲ, ಒಂದು ರೂಪಾಯಿನೂ ನಾನು ಏನು ಅದು ಬೇಕಾಗಿಲ್ಲ ರೀ, ನನಗೆ ಕೆಲಸ ಇದೆ, ನಾನು ದುಡ್ಕೊಂಡು ಜೀವನ ಮಾಡ್ತೀನಿ, ಗೊತ್ತಾಯ್ತಾ? ನಿಮ್ಮ ಥರ ಪಾಪ ಡ್ರೈವರ್ಗೆ ಹಿಂಸೆ ಕೊಟ್ಟು ಜೀವನ ಮಾಡೋ ಅವಶ್ಯಕತೆ ಇಲ್ಲ. ನೀವು ಕೂಡ ಕೆಲಸಕ್ಕಿದ್ದೀರಿ, ಆ ಡ್ರೈವರು ಕಂಡಕ್ಟ್ರು ಕೂಡ ಕೆಲಸಕ್ಕಿದ್ದಾರೆ. ಏನು ನಿಮ್ಮ ಅಪ್ಪನ ಮನೆ ಕೆಲಸ ಮಾಡ್ತಾ ಇಲ್ಲ. ಬಸ್ ಕೊಡೋಕ್ಕೂ ಐದು ರೂಪಾಯಿ ಕೊಡಬೇಕು, ಡೀಸೆಲ್ ಕೊಡೋಕ್ಕೂ ಡೀಸೆಲ್ ಹಾಕೋಕ್ಕೂ ಐದು ರೂಪಾಯಿ ಕೊಡಬೇಕು. ಇವ್ರಿಗೆ ನೋಡಿ, ಒಂದು ನಾಲ್ಕು ರಜೆ ಹಾಕಿದರೆ ಇವ್ರು ಏನು ಮಾಡ್ತಾರೆ, ನಾಲ್ಕು ರ ಒಂದು ಡಿಪೋದಲ್ಲಿ ಫುಲ್ ಮಾಹಿತಿ ಬಂದಿದೆ, ನಾಲ್ಕು ರಜೆ ಹಾಕಿದ್ದಾರೆ ಒಬ್ಬ ನಾವು ಒಬ್ಬ ಡ್ರೈವರು, ನಾಲ್ಕು ರಜೆ ಹಾಕಿದರೆ ಒಂಬತ್ತು ರಜೆ ಕಟ್ ಮಾಡಿದ್ದಾರೆ ಇವಮ್ಮ.
ಮಹಿಳೆ ಅಧಿಕಾರಿ ಒಂಬತ್ತು ರಜಾನ ಕಟ್ ಮಾಡಿದಾಳೆ ಇವಳು. ಕಟ್ ಮಾಡಿ ಅವನ್ನ ಡ್ರೈವರ್ನ ಕೇಳ್ತಾರೆ, ಆ ಡ್ರೈವರ್ನ ಅವ್ರನ್ನ ಐದು ಸಾವಿರ ಕೊಡು, ಆ ನಾಲ್ಕು ಐದು ರಜಾ ಕ್ಯಾನ್ಸಲ್ ಮಾಡ್ತೀನಿ, ಐದು ಸಾವಿರ ಕೊಡು, ಐದು ಸಾವಿರ ಕ್ಯಾನ್ಸಲ್ ಮಾಡ್ತೀನಿ, ಐದು ರಜಾ ಕ್ಯಾನ್ಸಲ್ ಮಾಡ್ತೀನಿ. ಈ ಥರ ಚಾಲಕರ ಮೇಲೆ ಮತ್ತು ಡ್ರೈವರ್ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇವ್ರಿಗೆ ನಾಚಿಗೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ನಮ್ಮ ಡ್ರೈವರ್ಗಳಿಗೆ ಹೇಳ್ತಾ ಇದ್ದೀನಿ, ನೀವು ಕೆಲಸ ಮಾಡೋರು, ಅವರು ಕೆಲಸ ಮಾಡೋರು, ಯಾರು ಕೂಡ ಅಧಿಕಾರಿಗಳಿಗೆ ಬಕೆಟ್ ಹಿಡಿಯೋ ಕೆಲಸ ಮಾಡಬೇಡಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ನೀವು ಕೆಲಸ ಮಾಡಬೇಡಿ. ಎಲ್ಲ ಚಾಲಕರು ಮತ್ತು ಡ್ರೈವರ್ಗಳು ಒಂಥರ ಅಣ್ತಮ್ಮದಿರ್ ಥರ ಕೆಲಸ ಮಾಡಿ. ಯಾವನೋ ಇನ್ನೊಬ್ಬನ್ನ ನೀವು ಮೆಚ್ಚಿಸೋಕ್ಕೋಸ್ಕರ ಇನ್ನೊಬ್ಬನ್ನ ಡ್ರೈವರ್ನ ಹಾಳು ಮಾಡೋಕೆ ಹೋಗಬೇಡಿ. ನೀವು ಡ್ರೈವರೇ, ನೀವು ಕಂಡಕ್ಟ್ರೇ, ಅವರು ಕಂಡಕ್ಟ್ರು, ಅವರು ಡ್ರೈವರೇ. ದಯವಿಟ್ಟು ಎಲ್ಲ ಡ್ರೈವರ್ಗೆ ಹೇಳ್ತಾ ಇದ್ದೀನಿ, ಕಂಡಕ್ಟ್ರಿಗೆ ಹೇಳ್ತಾ ಇದ್ದೀನಿ, ಯಾವ ಅಧಿಕಾರಿಗೂ ಬಕೆಟ್ ಹಿಡಿಯೋಕೆ ಹೋಗಬೇಡಿ, ಯಾವನಿಗೂ ಬಕೆಟ್ ಹಿಡಿಯೋಕೆ ಹೋಗಬೇಡಿ. ಬಕೆಟ್ ಹಿಡಿದ್ರೆ ನಿಮ್ಮ ನಿಮ್ಮ ಥರನೇ ಎಲ್ಲರೂ ನಾಳೆ ಆ ಅಧಿಕಾರಿಗಳು ನೀವು ಹೆಂಗೆ ಕೊಟ್ಟು ಕೊಟ್ಟು ರೂಢಿ ಮಾಡಿರ್ತಾರಲ್ಲ, ಎಲ್ಲ ಬರೋರ್ನೆಲ್ಲ ಅದೇ ರೀತಿ ಕೇಳ್ತಾರೆ. ಎಲ್ಲರೂ ಕೊಡೋಕ್ಕಾಗಲ್ಲಪ್ಪ. ಏನು ನಿಮಗೇನು ಅಷ್ಟೊಂದು ದುಡ್ಡು ಬರ್ತಾ ಇದೆಯಾ ಕಂಡಕ್ಟರ್ ಡ್ರೈವರ್ಗಳಿಗೆ? ಏನು ಬೇಜಾನು ಲಕ್ಷಾನುಗಟ್ಟಲೆ ಸಂಬಳ ಇದೆಯೇನ್ರಿ? ಈ ಬರೋ ಪುಟ್ಕೋಚಿ ಸಂಬಳದಲ್ಲಿ ನೀವು ಯಾರಿಗೆ ಹೆಂಗ್ರಿ ಕೊಡ್ತೀರಾ ಅಧಿಕಾರಿಗಳಿಗೆ ಲಂಚನ? ಏನಕ್ಕೆ ಕೊಡ್ತೀರಾ ನೀವು? ಯಾಕ್ರಿ ಕೊಟ್ಟು ರೂಢಿ ಮಾಡ್ತೀರಾ? ಮಾಡ್ರಿ ಕಡತ್ತಾಗಿ. ಏನಾರು ಅಪ್ಪನ ಮನೆದಲ್ಲ ರೀ ಡಿಪೋ, ಏನಾರು ಅಪ್ಪನ ಮನೆಯಿಂದ ತಂದು ಕೆಲಸ ಮಾಡ್ತಾರೇನ್ರಿ? ನೀವು ಕೆಲಸ ಮಾಡಕ್ಕೆ ಹೋಗಿರೋದು ಅದು ಸರ್ಕಾರದ ಕಂಪನಿ, ಗೊತ್ತಾಯ್ತಾ? ಅವ್ರಿಗೂ ಸರ್ಕಾರದಿಂದ ಸಂಬಳ ಕೊಡ್ತಾರೆ, ನಿಮಗೂ ಸರ್ಕಾರದಿಂದ ಸಂಬಳ ಕೊಡ್ತಾರೆ. ಯಾರು ಆದ್ರೂ ಅಷ್ಟೇ, ಯಾವ ಅಧಿಕಾರಿಗೂ ಬಕೆಟ್ ಹಿಡಿಯಕ್ಕೆ ಹೋಗಬೇಡಿ. ಆಮೇಲೆ ಎಲ್ಲ ಡಿಪೋದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಸುಮಾರು ಕೆಲವು ಡಿಪೋಗಳದ್ದು ಮಾಹಿತಿ ಬಂದಿದೆ. ನೀವೇನು ಹೆಣ್ಮಕ್ಳ ಹತ್ರ ಡವಿ ಲವ್ವಿ ಡವ್ವಿ ಅವ್ರನ್ನ ಕರ್ಕೊಂಡೋಗಿ ಸುತ್ತಾಡೋದು, ಬಂದು ಸೈನ್ ಹಾಕ್ಬಿಟ್ಟು ಮನೆಗೆ ಹೋಗೋದು, ಕುಚ್ಕು ಕುಚ್ಕು ಮಾಡ್ಕೋಗೋದು, ಇದೆಲ್ಲ ಮಾಹಿತಿ ಇದೆ, ಪ್ರತಿಯೊಂದು ಮಾಹಿತಿ ಇದೆ. ಇದು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಅಂದರೆ ಮುಂದೆ ಹಾಕಕ್ಕೆ ಹೋಗಲ್ಲ, ಗೊತ್ತಾಯ್ತಾ? ನಿಮ್ಮನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಡ್ರೈವರು ಕಂಡಕ್ಟರ್ಗೆ ಒಳ್ಳೆ ಕೆಲಸ ಮಾಡಬೇಕು, ಸರ್ಕಾರದ ಕೆಲಸ ದೇವರ ಕೆಲಸ ಅಂತಂದು ಹೇಳಿ ಆ ವಿಧಾನಸೌಧದ ಮುಂದೆ ಕಲ್ಲಲ್ಲಿ ಕೆತ್ತವ್ರೆ. ನೀವು ಇಂಥ ಮಣ್ಣು ತಿನ್ನೋ ಕೆಲಸ ಮಾಡೋಕೆ ಹೋಗಬೇಡಿ, ಇಂಥ ಸೆಗಣಿ ತಿನ್ನೋ ಕೆಲಸ ಮಾಡೋಕೆ ಹೋಗಬೇಡಿ, ಇಂಥ ಹೊಲ್ಕಟ್ಟು ಕೆಲಸ ಮಾಡೋಕೆ ಹೋಗಬೇಡಿ. ಒಳ್ಳೆ ಕೆಲಸ ಮಾಡಂಗಿದ್ರೆ ಇದನ್ನೇ ಮುಂದುವರಿಸ್ತೀನಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಎದುರ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ದಾಖಲೆ ಇದೆ ನಿಮ್ಮದೆಲ್ಲ ಫುಲ್ಲು. ನೀವೇನೇನು ಆಟ ಆಡ್ತಾ ಇದ್ದೀರಲ್ಲ ಡಿಪೋಗಳಲ್ಲಿ, ಮ್ಯಾನೇಜರ್ಗಳು ಮತ್ತು ಆಫೀಸರ್ಗಳೆಲ್ಲ ನೀವೆಲ್ಲ ಡ್ರೈವರು ಕಂಡಕ್ಟರ್ ಹತ್ರ ಆಟ ಆಡ್ತಾ ಇದ್ದೀರಲ್ಲ, ಅದೆಲ್ಲ ಫುಲ್ಲು ಮಾಹಿತಿ ನನ್ನ ಹತ್ರ ಇದೆ. ಯಾವ ಯಾವ ಡಿಪೋದಲ್ಲಿ ಕೆಲಸ ಮಾಡ್ತಾರೋ ಡ್ರೈವರ್ ಕಂಡಕ್ಟರ್ಗಳು ಅವರೆಲ್ಲ ಕಳಿಸಿದ್ದಾರೆ. ಅದನ್ನು ಇವಾಗ ತೋರಿಸಲ್ಲ, ನಿಮ್ಮನ್ನು ಬ್ಲ್ಯಾಕ್ ಮೈಲು ಮಾಡಲ್ಲ, ನಿಮ್ಮಿಂದ ನಾನು ಏನು ಎಕ್ಸ್ಪೆಕ್ಟು ಮಾಡಲ್ಲ. ಯಾಕಂದರೆ ನಾನು ಒಬ್ಬ ಡ್ರೈವರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಡ್ರೈವರಾಗಿ ಡ್ರೈವರ್ ಕಂಡಕ್ಟರ್ಗೆ ಅನುಕೂಲ ಆಗಬೇಕು. ಅವರು ಕೆಲಸ ಮಾಡೋರು, ನೀವು ಕೆಲಸ ಮಾಡೋರು. ಈ ಲವ್ವಿ ಡವ್ವಿ ನೀವು ಮನೆಗೆ ಇಟ್ಕೊಳ್ಳಿ, ಕೆಲಸದಲ್ಲಿ ಇಟ್ಕೋಬೇಕಾಗಿರೋದು, ಗೊತ್ತಾಯ್ತಾ? ನೀವು ಮನೆಗೆ ಇಟ್ಕೊಳ್ಳಿ, ಲವ್ವಿ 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 ಮನೆಗೆ ಇಟ್ಕೊಳ್ಳಿ. ಆಮೇಲೆ ದಯವಿಟ್ಟು ಏನು ಎಲ್ಲರೂ ನನ್ನ ಗಂಡ ನನ್ನ ಮಗಳಿಗೆ ಮಕ್ಕಳಿಗೆಲ್ಲ ಸರ್ಕಾರಿ ಕೆಲಸದವ್ರು ಬೇಕಂತ ಹೇಳ್ತಿದ್ದೀರಲ್ಲ, ಈ ಸರ್ಕಾರಿ ಕೆಲಸದವರು ಕೆಲವ್ರು ಒಳ್ಳೆಯವರು ಇದ್ದಾರೆ, ಕೆಲವ್ರು ಕೆಟ್ಟ ನನ್ನ ಮಕ್ಕಳು ಇದ್ದಾರೆ, ಗೊತ್ತಾಯ್ತಾ? ಈ ಲಂಚ ತಗೊಂಡು ಲಂಚ ಬಂದು ಜಾಸ್ತಿ ಆಗಿಬಿಟ್ಟು ಇನ್ನೊಂದು ಸೈಡಲ್ಲಿ ನೋಡ್ಕೊಳಕ್ಕೆ ಹೋಗ್ತಾರೆ. ಅದರಿಂದ ದಯವಿಟ್ಟು ನಿಮ್ಮ ಮಕ್ಕಳು ನಿಂತಾರೆ ಕೊಡೋವಾಗ ಎಚ್ಚರಿಕೆ ತಂದು ಕೊಡಿ. ಆಮೇಲೆ ದಯವಿಟ್ಟು ಯಾರ್ಯಾರು ಯಾರ್ಯಾರು ನೋಡಿದರೆ ನಿಮ್ಮ ಮನೆಗಳಲ್ಲಿ ಈ ಥರ ಬಿ ಎಮ್ ಟಿ ಸಿ ಮತ್ತು K S R T C ಡಿಪೋಗಳಿಗೆ ಕೆಲಸಕ್ಕೆ ಹೋಗ್ತಾ ಇದ್ದರೆ ನೀವು ಬೇಕಾದ್ರೆ ಫಾಲೋ ಮಾಡಿ. ನಿಮ್ಮ ಹೆಂಡ್ತಿದ್ರನ್ನಾಗಿರ್ಬೋದು, ನಿಮ್ಮ ಗಂಡದಿರನ್ನಾಗಿರ್ಬೋದು ಫಾಲೋ ಮಾಡಿ. ಅವ್ರು ಮಾಡೋ ಮಣ್ಣು ತಿನ್ನೋ ಕೆಲಸ, ಅವ್ರು ಮಾಡೋ ಹಲ್ಕಟ್ಟು ಕೆಲಸ ನಿಮಗೂ ಗೊತ್ತಾಗಲಿ. ಯಾಕಂದರೆ ಅವ್ರು ಮಾಡೋ ಮಣ್ಣು ತಿನ್ನೋ ಕೆಲಸದಿಂದ ಡ್ರೈವರ್ಗಳಿಗೂ ಕಂಡಕ್ಟರ್ಗಳಿಗೂ ತೊಂದರೆ ಆಗ್ತಾಯಿದೆ. ಇದು ಸಹಿಸೋಕ್ಕಾಗಲ್ಲ. ಯಾಕಂದರೆ ಅವರು ಸಂಬಳಕ್ಕೆ ಕೆಲಸ ಮಾಡೋದು, ನೀವು ಸಂಬಳಕ್ಕೆ ಕೆಲಸ ಮಾಡೋದು. ಈ ಥರ ಲಂಚ ಕೇಳೋದು ಬಿಟ್ಬಿಡಿ. ರಜೆ ಎಷ್ಟಿರುತ್ತೋ ಅಷ್ಟು ಕೊಡಿ. ಆಮೇಲೆ ಮುಂಚೆ ಎಲ್ಲ ಇವ್ರು ನೋಡಿ ಪಾಪ ಕೊಡೋದೇ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಸಂಬಳ ಅಷ್ಟೇ. ಅದರಲ್ಲೂ ಒಂದಿನ ರಜೆ ಹಾಕಿದ್ರೆ ಕಟ್ ಮಾಡ್ತಾರೆ. ಒಂದು ದಿವಸದ ರಜೆ ಹಾಕಿದರೆ ಎರಡು ದಿನ ಕಟ್ ಮಾಡ್ತಾರೆ. ನಾಲ್ಕು ದಿನ ರಜೆ ಹಾಕಿದರೆ ಅವ್ರಿಗೆ ಆರು ದಿನ ಸಂಬಳ ಕಟ್ ಮಾಡ್ತಾರಂತೆ. ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ನೀವು ಡಿಪೋದಲ್ಲಿ ಕೆಲಸ ಮಾಡೋರು ಬದಲಾವಣೆ ಆದರೆ ಸ್ಟಾಪ್ ಮಾಡಿದರೆ, ಈ ಲವ್ವಿ ಡವ್ವಿ ಡಿಪೋದಲ್ಲಿ ಸ್ಟಾರ್ಟ್ ಮಾಡಿದರೆ, ನಿಮ್ಮ ಲವ್ವಿ ಡವ್ವಿ ನೀವು ಕಂಡಕ್ಟ್ರ್ ಮೇಲೆ ಡ್ರೈವರ್ ಮೇಲೆ ದಬ್ಬಾಳಿಕೆ ಮಾಡಿದರೆ, ನಿಮ್ಮ ಲವ್ವಿ ಡವ್ವಿ ಅವ್ರ ಮೇಲೆ ತೋರಿಸಿದರೆ ಸುಮ್ಮನೆ ಇರೋ ಮಗ ಅಂತೂ ನಾನಲ್ಲ. ಯಾಕಂದರೆ ಎಲ್ಲ ಮಾಹಿತಿ ಇದೆ. ಒಂದು ಇವತ್ತು ಒಂದು ಯೂಟ್ಯೂಬಲ್ಲಿ ಬಂದಿದೆ, ಮುಂದಿನ ದಿವಸದಲ್ಲಿ ನ್ಯೂಸಲ್ಲೂ ಬರುತ್ತೆ, ಸುಮಾರು ಯೂಟ್ಯೂಬ್ ಚಾನಲಲ್ಲೂ ಬರುತ್ತೆ. ನಿಮ್ಮ ಹಣೆ ಬರಗಳು ಡಿಪೋದಲ್ಲಿ ಕೆಲಸ ಮಾಡೋರು ಎಚ್ಚರಿಕೆ, ಎಚ್ಚರ ವಹಿಸಿ ಬದಲಾವಣೆಯಾಗಿ ಒಳ್ಳೆ ಕೆಲಸ ಮಾಡಿ, ನಿಮ್ಮ ಆತ್ಮಸಾಕ್ಷಿಯಾಗಿ ಕೆಲಸ ಮಾಡಿ, ಮಣ್ಣು ತಿನ್ನೋ ಕೆಲಸ ಮಾಡಬೇಡಿ. ಗೊತ್ತಾಯ್ತಾ? ಹೊಟ್ಟೆಗೆ ಅನ್ನ ತಿಂತಾ ಇದ್ದೀರಾ, ಏಸಿಗೆ ತಿನ್ನೋ ಕೆಲಸ ಮಾಡೋಕೆ ಹೋಗಬೇಡಿ. ಒಳ್ಳೆ ಕೆಲಸ ಮಾಡಿ. ನೀವು ಕೆಲಸಗಾರರೇ, ಅವರು ಕೆಲಸಗಾರರೇ, ಎಲ್ಲರೂ ಒಂದೇ ಕೆಲಸ. ಕಾಯಕವೇ ಕೈಲಾಸ ಅಂತೇಳಿ ನಮ್ಮ ಬಸವಣ್ಣವ್ರು ಹೇಳಿದ್ದಾರೆ. ನೀವು ಕಾಯಕನೇ ಒಂದು ಲಂಚ ಮಾಡ್ಕೊಂಡು ಅದು ಒಂದು ತಿರುಬೋಕಿಗಳ ಥರ ತಿರ್ಕೆ ಸೋಕಿ ಮಾಡೋಕ್ಕೆ ಕೆಲಸಕ್ಕೆ ಬರಬೇಡಿ, ಬೇಕಾಗಿಲ್ಲ. ನಿಮ್ಮಂಥ ಅಯೋಗ್ಯರು ಅವಶ್ಯಕತೆ ಇಲ್ಲ, ನಿಮ್ಮಂಥ ತಿರುಬೋಕಿಗಳು ಅವಶ್ಯಕತೆ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವಾಗ ಯಾರ ಹೆಸರು ಹೇಳಿಲ್ಲ, ಯಾವ ಡಿಪೋದ ಹೆಸರು ಹೇಳಿಲ್ಲ. ಮುಂದಿನ ವಿಡಿಯೋದಲ್ಲಿ ಕಂಪ್ಲೇಂಟ್ ಬಂದರೆ ಇದು ವಾರ್ನಿಂಗ್ ಕೊಡ್ತಾ ಇದೀವಿ ಅಷ್ಟೇ. ಮುಂದೆ ನ್ಯೂಸಲ್ಲೂ ಬರುತ್ತೆ ನಿಮ್ಮ ಫೋಟೋಗಳು, ನಿಮ್ಮ ದಾಖಲೆಗಳು, ನೀವು ಯಾರ್ಯಾರ ಹತ್ರ ಎಷ್ಟು ದುಡ್ಡು ಇಸ್ಕೊಂಡಿದ್ದೀರಿ, ಯಾರ್ಯಾರ ಹತ್ರ ತರಕಾರಿ, ಯಾರ್ಯಾರ ಹತ್ರ ರಾಗಿ, ಯಾರ್ಯಾರ ಹತ್ರ ಏನೇನು ಇಸ್ಕೊಂಡಿದ್ದೀರಿ, ಅದೆಲ್ಲ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಬದಲಾವಣೆ ಆದರೆ ಬರಲ್ಲ, ಬದಲಾವಣೆ ಆಗಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಚಾಲಕರು ಅಷ್ಟೇ, ನೀವು ಯಾರಿಗೂ ಬಕೆಟ್ ಹಿಡಿಯೋಕೆ ಹೋಗಬೇಡಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೇದಾಗಲಿ ಅಂತಂದು ಹೇಳಿ ಪ್ರತಿಯೊಬ್ಬ ಚಾಲಕರಿಗೂ ಕೇಳ್ಕೊಂತದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.